ಮನುಷ್ಯರು ಯಾವುದನ್ನು ನಿರಾಕರಿಸ್ತಾರೋ ದೇವರು ಅದನ್ನೇ ಉಪಯೋಗಪಡಿಸ್ತಾನೆ. ಇತರರು ಇವನಿಂದ ಏನು ಪ್ರಯೋಜನವಿಲ್ಲ, ಈ ಕುಟುಂಬವನ್ನು ಹತ್ತಿರ ಸೇರಿಸುವುದು ಬೇಡ, ಇವನು ಏನು ಕೆಲಸಕ್ಕೆ ಬಾರದವನು ಎಂದು ಕೆಲಸದ ಸ್ಥಳದಲ್ಲಿ ಹೇಳಿರಲೂಬಹುದು. ಆದರೆ ದೇವರು ನಿರಾಕರಿಸಲ್ಪಟ್ಟ ಮುಳ್ಳುಗಿಡವನ್ನೇ ಆರಿಸಿಕೊಂಡಿದ್ದಾನೆ. ದೇವರು ಅಂಥ ಮುಳ್ಳುಗಿಡದ ಮೇಲೆಯೇ ಬೆಂಕಿಯನ್ನು ಕಳುಹಿಸಿದ್ದಾನೆ. ಯಾಕೆ ಈ ಮುಳ್ಳುಗಿಡ ಬೆಂಕಿಯಲ್ಲಿ ಉರಿಯುವುದಿಲ್ಲವೆಂದು ಮೋಶೆ ಆಶ್ಚರ್ಯದೊಂದಿಗೆ ಮುಳ್ಳುಗಿಡದ ಹತ್ತಿರ ಹೋಗುತ್ತಾನೆ. ನಿರಾಕರಿಸಲ್ಪಟ್ಟ ಮುಳ್ಳುಗಿಡ ಬೆಂಕಿಯಲ್ಲಿ ಉರಿಯುವುದಿಲ್ಲವೆಂದು ಆಶ್ಚರ್ಯಚಕಿತನಾಗಿ ಮೊಟ್ಟ ಮೊದಲ ಬಾರಿಗೆ ಮನುಷ್ಯನ ಮೂಲಕ ನೋಡುವುದನ್ನು ನಾವು ಸತ್ಯವೇದದಲ್ಲಿ ಕಾಣುತ್ತೇವೆ. ಮುಳ್ಳುಗಿಡದ ಮಧ್ಯೆ ಇಳಿದ ದೇವರ ಬೆಂಕಿ. ನನ್ನನ್ನು ಕೇಳುವ ಪ್ರಿಯರೇ, ನಿಮ್ಮ ಪರಿಸ್ಥಿತಿ ಇತರರಿಂದ ನಿರಾಕರಿಸಲ್ಪಟ್ಟ ಸ್ಥಿತಿಯಲ್ಲಿದ್ದರೂ, ನೀವು ಇತರರಿಂದ ದುಃಖಕ್ಕೊಳಗಾಗುವ ಸ್ಥಿತಿಯಲ್ಲಿದ್ದರೂ, ನಾನು ಹೇಳುತ್ತೇನೆ, ದೇವರ ಅಗ್ನಿಜ್ವಾಲೆಯಾದುದು ನಿಮ್ಮ ಮೇಲೆ ಇಳಿಯುವಾಗ ನಿಮ್ಮನ್ನು ನಿಂದಿಸುವವರು, ಹಿಂಸಿಸುವವರು, ನಿಮ್ಮನ್ನು ನಿರಾಕರಿಸುವವರು ನಿಮ್ಮನ್ನು ನೋಡಿ ಆಶ್ಚರ್ಯದಿಂದ ನೋಡಲು ಪ್ರಾರಂಭಿಸುತ್ತಾರೆ. ಈ ಸಂದೇಶವು ಇತರರಿಗೆ ಪ್ರಯೋಜನವಾಗುವಂತೆ ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.